ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ಬಿಸಿ ಬಿಸಿ ಸುದ್ದಿ ಏನಪ್ಪ ಅಂತ ಅಂದರೆ CSK ban. ಗೊತ್ತಿರ್ಬೋದು, ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ತಿತ್ತು ಅಂತ ಹೇಳಬೇಕು. CSK ಏನಕ್ಕೆ ಬ್ಯಾನ್ ಆಗುತ್ತೆ, ಏನು ವಿಚಾರ, ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನಿಮಗೆ CSK ತಂಡದ ಬಗ್ಗೆ ಏನಂತ ಅಭಿಪ್ರಾಯ ಇದೆ? ನಿಮಗೆ CSK ಕಂಡ್ರೆ ಏನು ಇಷ್ಟ ಇದೆಯೋ ಇಷ್ಟ ಇಲ್ವೋ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತು IPL ಟೀಮಲ್ಲಿ ಯಾವ ಟೀಮಿಗೆ ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ಅದನ್ನು ಕೂಡ ಕನ್ಸಲ್ಲಿ ಕಮೆಂಟ್ ಮಾಡಿ ಬಾಸ್. ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ನಮ್ಮ RCB ತಂಡ ಪ್ರಾಕ್ಟೀಸ್ಗೆ ಜಾಯ್ನ್ ಆಗಿ ಅದರ ಕೂಡ ಅಂದರೆ ಸುಮಾರು ಜನ ಆಟಗಾರರು ಬಂದು ಪ್ರಾಕ್ಟೀಸ್ನ ಮಾಡ್ತಿದ್ದಾರೆ. ಗೊತ್ತಿರ್ಬೋದು, ಸುದ್ದಿ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿ ಪ್ರಾಕ್ಟೀಸ್ ಬಗ್ಗೆ ಕೂಡ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ CSK ಏನಪ್ಪ ಬ್ಯಾನ್, ಅದ್ರ ಬಗ್ಗೆ ಮಾತಾಡೋದು ಅನ್ನೋದಾಯಿತು ಅಂದರೆ CSK ತಂಡ ಆಕ್ಷನ್ ವೇಳೆ ಇದು ಅಂಪೈರ್ ನಡುವೆ ಫಿಕ್ಸಿಂಗ್ ಮಾಡ್ಕೊಳ್ಳೋಕೆ ಹೋಗಿದೆ ಅಂತ ಹೇಳ್ಬೇಕು. ಅಂದರೆ ಅಂಪೈರ್ ನಡುವೆ ಕಾಲಿಂಗ್ ಇದೆಲ್ಲ ಆಗಿದೆ ಅಂತ ಹೇಳಬೇಕು. ಆ ಕಾರಣದಾಗಿ ಇದು ವಿಚಾರ ಸುದ್ದಿ ಬಂದಿತ್ತು ಹೊರಗಡೆ ಅಂತ ಹೇಳಬೇಕು. ಸುಮಾರು ಜನ ಟಿವಿಲೆಲ್ಲ ಕೂಡ ನ್ಯೂಸ್ ಬಂದಿತ್ತು ಅಂತ ಹೇಳಬೇಕು. ಇಷ್ಟು ಜನಕ್ಕೆ ವಿಚಾರ ಮೊದಲೇ ತಿಳಿಯಿತು ಅಂತ ಅನ್ಸುತ್ತೆ. ಕಷ್ಟ ಕಮೆಂಟ್ ಮಾಡಿ. CSK ಅವರು ಅದು ಗೊತ್ತಾದ ನಂತರ ಎಲ್ಲ ಕಡೆ CSK ban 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 ಅಂತ ಮಾತುಕತೆ ಆಗಿತ್ತು ಅಂತ ಹೇಳಬೇಕು. ಯಾಕಂದ್ರಪ್ಪ ಈಗ ಬ್ಯಾನ್ ಆಗಲಿಲ್ಲ CSK ತಂಡ ಅನ್ನೋದಾಯ್ತು ಅಂದರೆ, ಆಗ ಅಂತ ಅಂದರೆ ಇಷ್ಟೊಂದು ಟ್ರೆಂಡಿಂಗ್ ಇತ್ತಿಲ್ಲ, ಸೋಷಿಯಲ್ ಮೀಡಿಯಾ ಇತ್ತಿಲ್ಲ, ಆಗ ಇಷ್ಟೊಂದು ಫೇಮಸ್ ಆಗಿತ್ತಿಲ್ಲ CSK ತಂಡ. 16-17ರಲ್ಲಿ ಬ್ಯಾನ್ ಆದಾಗ ಈಗ CSK ತಂಡ ಬ್ಯಾನ್ ಆಗಿದೆ. CSK ತಂಡದಿಂದ TRP ಇದೆ IPLಗೆ. ಅಂದರೆ CSK, RCB, Mumbai franchise ಮೂರು ತಂಡ ಫ್ರಾಂಚೈಸಿಲಿ ಯಾವುದೋ ತಂಡ IPL miss ಮಾಡ್ಕೊತು ಅಂದರೂ ಕೂಡ IPL ಅಷ್ಟೊಂದು ಕ್ರೇಜ್ ಇರೋದಿಲ್ಲ, ಗೊತ್ತಿರ್ಬೋದು. ಆ ಕಾರಣದಾಗಿ CSK ತಂಡನ ಬ್ಯಾನ್ ಮಾಡಿಲ್ಲ ಅಂತ ಹೇಳಬೇಕು. ಅದು ತಪ್ಪು ಆಗಿದೆ, ಅದು ಅಲ್ಲೇ ಮುಚ್ಚಾಕಿದ್ದಾರೆ ಅಂತ ಹೇಳಬೇಕು. ಇದೊಂದು ಫೇಕ್ ನ್ಯೂಸ್ ಅಂತಲೂ ಕೂಡ ಸುದ್ದಿ ಬಂದು ಮುಚ್ಚೋಯ್ತು ಅಂತ ಹೇಳಬೇಕು. ಇದು ಫೇಕ್ ನ್ಯೂಸ್ ಅಂತ BCCI ಕಡೆಯಿಂದ ಮಾತು ಬಂತು ಅಂತ ಹೇಳಬೇಕು. ಅಲ್ಲಿಗೆ ಈ ವಿಚಾರ ಮುಗೀತು ಅಂತ ಹೇಳಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಳ್ಸ ಕಮೆಂಟ್ ಮಾಡಿ. CSK ತಂಡ ಬ್ಯಾನ್ ಅಂದರೆ CSK ತಂಡ ಫಿಕ್ಸಿಂಗ್ ಮಾಡ್ಕೊಳ್ಳೋಕ್ಕೆ ಹೋಗುತ್ತಾ, CSK fixing ಮಾಡ್ಕೊಂಡಿಲ್ವಾ, ನಿಮ್ಗೇನಂತ ಅಷ್ಟೇ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ತಡ. ಬಾಯ್, ನಮಸ್ಕಾರ, ಜೈ RCB.